ಓಹೋ, ಏನು ಸೀತೆ, ಎಲ್ಲೋಗ್ಬಿಟ್ಟಿದ್ದೆ? ಅಲ್ಲ, ನಮ್ಮನೆಗೆ ಅಂದ್ಬಿಟ್ಟು ಬಂದು ಹೋಗಿ ಬೀಗ್ರ ಮನೇಲಿ ಕೂತ್ಬಿಟ್ಟದೆ ತಾಯಿ ಇಷ್ಟು ದಿವಸ. ಅಯ್ಯೋ ಅದ್ಕಮ್ಮ ಬರ್ರಿ, ನಾನುವೇ ಹೋಗ್ಬಾರ್ದು ಅಂತಿದ್ದೆ, ನಿಮ್ಮ ಬೀಗ್ರು ಬಿಡ್ಬೇಕೆ. ಅಲ್ಲಿ ಹೋದ್ಮೇಲೆ ಕಂತುವೆ ಆ ಮಗಿನಿಂದನೂ ನನ್ನ ಕಳ್ಸಕ್ಕೆ ಒಲ್ಲೆ ಅಂತಾರೆ. ನಾನು ಹೋಯ್ತೀನಿ ಹೋಯ್ತೀನಿ ಅಂತ ಹೇಳಿ ಇವತ್ತು ಬಿಟ್ಟಿಸ್ಕೊಂಡು ಬಂದೆ ನೋಡ್ರಿ. ಓ ಅಂತುವೆ ಬೀಗ್ರ ಮನೆಗೆ ಚಂದಾಗಿ ಅಡ್ಜಸ್ಟ್ ಆಗ್ಬಿಟ್ಟೇನೋ. ಏನು ನಮ್ಮ ಬೀಗ್ತಿ ಚಂದಗಿನಾಗ ಮಾಡ್ಕೊಟ್ಲಾ ಏನಾರ? ಅಯ್ಯ ಅದ್ಕಮ್ಮ, ಚಂದಕ್ಕೇನು ಕೇಳಿದೆ, ಆ ಮಾತೆ ಸಾಕು ತಗೋ. ಆ, ಊಟ ಉಂಡ್ರೆ ಸಂಬಂಧ ಅನ್ನೋದು, ಬಾವಣ್ಕೆ ಅನ್ನೋದು. ಆ, ಅದು ಸರಿ. ನಿನ್ನ ಮಗ ಒಂದೇ ಫೋನು ನಿಮ್ಮ ಅಣ್ಣನಿಗೆ, ಮಾವ ಅವ್ವ ಬರಲಿಲ್ಲ ಅಂತವ. ಹೂಕಣೋದಕ್ಕೆ ನನಗೂ ಅದೇ ಜೀವ ಬಡ್ಕೋತಿತ್ತು. ನಾನು ಹೇಳು ಹೇಳಿ ಸಾಕಾಯ್ತು ನಿಮ್ಮ ಬೀಗ್ರಿಗೆ ಕಳಿಸ್ದೇ ಹೋದ್ರು. ಒಂದು ದಿವಸ ಅದು ಮಾಡ್ತೀನಿ, ಒಂದು ದಿವಸ ಇದು ಮಾಡ್ತೀನಿ ಅಂತ ತಿರ್ಸ್ಕೊಂಡು ಆ ಮಗನುವೇ ಹೋದಾಗಿಂದ ನನ್ನ ಹತ್ರನೇ ಇತ್ತು ಕಣೆ ಹೇಳಿ. ಪಾಪ ಸೊಸೆ ಅನ್ಬಾರ್ದು, ಭಾಳ ಒಳ್ಳೆ ಹುಡುಗಿ. ನಿಮ್ಮ ಬೀಗ್ರುವೆ ಇರಮ್ಮ ಹೋಗುವಂತೆ ಇರಮ್ಮ ಹೋಗುವಂತೆ ಅನ್ನೋರು. ಅಯ್ಯೋ, ನಾನುವೇ ಒಂದು ದಿವಸ ಫ್ಯಾಕ್ಟ್ರಿ ಕಡೆಗೆ ತೋಟದ ಕಡೆಗೆ ಎಲ್ಲ ಓಡಾಡ್ಕೊಂಡು ಇದ್ದೆ. ತಗಸೀತೆ, ಯಾರು ಹೋಗುವಾಗ ಹೊತ್ಕೊಂಡು ಹೋಗೋರು? ಇರೋ ಗಂಟ ನಿಮ್ಮದೇ ಆಗಿದ್ದು ಹೋಗ್ಬೇಕು. ನಿನ್ನ ಮಗ ಆಡ್ತಾನೆ ಕೆಲಸ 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 ಅಂತ. ನಿನ್ನ ಸೊಸೆ ಬಗ್ಗಕ್ಕಾಗ್ದಿರಾ ನಿನ್ನ ಮಗ ನಿನ್ನ ಜೀವ ತಿಂತಾನೆ ಹೇಳು. ಅಯ್ಯೋ ಅದಕ್ಕೆ ಏನು ಮಾಡೋಕ್ಕಾಗತ್ತು? ಮನೆ ಅನ್ಮೇಕೆ ಯಾರು ಒಬ್ರು ಮಾಡ್ಬೇಕಲ್ವಾ? ಒಕ್ಕಲ್ತನ ಇಲ್ದವ್ರೆ ಮನೆ ಭಾಳ ನಡೀತದಾ? ಅಲ್ಲ, ನಂಗೊಂದು ಅರ್ಥ ಆಗಕ್ಕಿಲ್ಲ, ನೀವು ಕೂಲಿ ಆಳ್ನ ಯಾಕೆ ಇಕ್ಕಳಕ್ಕಿಲ್ಲ ಅಂತ. ಅಯ್ಯೋ ಅದಕ್ಕೆ ಕೂಲಿ ಆಳು ಬರ್ತಾರೆ, ಮುಯ್ಯಾಳು ನಂಗೆ ನಮ್ಮನ್ನು ಕರೀತಾರೆ. ಆಗ ನಮ್ಗೇನಾದ್ರು ಕೆಲಸ ಬಿದ್ದಿತ್ತು ಅಂದರೆ ಬೈಕೋತಾರೆ, ಅದಕ್ಕೆ ನಾವೇ ಮಾಡ್ಕೋತೀವಿ. ಏ ಹಂಗಲ್ಲ ಕಣೆ ನಾನು ಹೇಳಿದ್ದು, ಈಗ ಯಾರಾರ ಕರ್ಕೊಂಡು ತಿರ್ಗಿ ನೀವು ಹೋದ್ರೆ ಮುಯ್ಯಾಳು, ಅದೇ ನೀವೇ ಮನೇಲೇ ಇಕ್ಕೊಂಬಿಟ್ರೆ ಬೇಕು ಅಂದಾಗ ಬಂದು ಮಾಡ್ತಾರಲ್ಲ. ಮನೇಲಿದ್ದಾಗ ಮನೆ ಕೆಲಸ, ಹೊಲಕ್ಕೆ ಬಿದ್ದಾಗ ಹೊಲದ ಕೆಲಸ ಅಂತ. ಓ ಅದಕ್ಕೆ ಸಂದ ಕೇಳಿದ್ರಿ ಅಲ್ಲ, ಆ, ನಾವೇ ನಿಮ್ಮಂಗೆ ಸಾವ್ಕಾರ್ರೆ, ಮನೆ ಕೊಟ್ಟು ಊಟ ಕೊಟ್ಟು ನಾಲ್ಕು ಕಾಳುಗಳ ಮನೇಲೇ ಇಕ್ಕಳಕ್ಕೆ ನಮ್ಮದೇ ನಮ್ಗಾಗಿರ್ತದೆ. ಇನ್ನು ಯಾವ ಪಟ್ಟಿ ಕೆಲಸ ತಗೊಳ್ಳಿ, ಕೆಲಸ ಬಿದ್ದಾಗ ಅಷ್ಟೇ ಆಳುಗಳು, ಮಿಕ್ಕಿದಾಗ ನಾನು ನನ್ನ ಮಗನೇ ಮಾಡ್ಕೋತೀವಿ. ಬತ್ತಾಳೆ ಪಾರ್ವತಿನೂ ಯಾವಾಗವಾಗ. ನಾಗರಾಜನ ಮಕ್ಳು ಏನು ಮಾಡ್ತಾರೆ? ಏ ಚಿಕ್ಕ ಕಣದ್ಕೆ ಇನ್ನೂ ಸ್ಕೂಲ್ಗೆ ಹೋಯ್ತಾವೆ. ಅಯ್ಯ ಎತ್ಕು ಬರಲ್ಲ ಅಂತ ನಾವನೊಬ್ಬ ಕರ್ದು ಕರ್ ಸಾಕಾಯ್ತು. ಆ ಜಾತ್ರೆಗೆಲ್ಲ ಕರ್ದಿರಂತ ನಿಮ್ಮ ಅಣ್ಣ ಬರ್ದೇ ಹೋದ. ಹೋಗ್ಲಿ ಪೈ ಮದ್ವೆಗಾನ ಕರ್ಕೊಂಡ್ ಬಾ, ಆ, ಬರಲ್ಲ ಅಂದರೆ ನಾವು ನಿಮ್ಮ ಮನೆ ಕಡೆಗೆ ಬರೋಕ್ಕಿಲ್ಲ ಕಣ ಆಮೇಲೆ. ಅಯ್ಯೋ ಅದಕ್ಕೆ ಪವಿ ಮದುವೆ ಅಂದಿದ್ದಕ್ಕೆ ನೆನಪಾಯ್ತು. ಆ ಹುಡ್ಗನ ಮನೆಯವ್ರು ಬಂದಿದ್ರೆ, ನೀವು ಅಲ್ಲಿಗೋಗಿದ್ರೆ, ಹುಡ್ಗನ ಮನೆಯವ್ರು ಬಂದಿದ್ದು ಆಯಿತು, ಅವರೊಬ್ಬ ಮಗ ಮಗ ನೋಡ್ಕೊಂಡು ಹೋಗಿದ್ದು ಆಯಿತು, ಈಗ ನಿಮ್ಮ ಅಣ್ಣ ಅವಾಗ ಮಾತಾಡ್ಕೊ ಬಂದಿದ್ದು ಆಯಿತು, ಮಾತುಕತೆ ಎಲ್ಲ ಆದಂಗೆ ಅನ್ಕೋ. ನೀನು ದಿವಸ ಅವ್ನು ಗೊತ್ತು ಮಾಡಬೇಕು. ವಾ ಎಲ್ಲ ಆಯ್ತು ಹಂಗಾರೆ. ಎಲ್ಲ ಅಂದ್ರೆ ಎಲ್ಲ ಆದತ್ತು, ಇಷ್ಟು ಮಾತ್ರ ಆಗದೆ ಮುಂದಕ್ಕೆ ನೋಡಬೇಕು. ನೀನು ಒಳ್ಳೆ ಸಂದ ಕೇಳಿ ಹಂಗೆಲ್ಲ ಆಗಿದ್ದಿದ್ರೆ ನಾವು ನಿನ್ನನ್ನು ಬುಟ್ಟಿ ನಂಬಿಗ್ರನ್ನ ಬಿಟ್ಟು ಮಾಡ್ತಿದ್ವಿ, ಎಲ್ಲರೂ ಕರಿತಿರ್ಲಿಲ್ವೇ? ಅಯ್ಯೋ ನಿನ್ನ ಪವಿ ಮದುವೆ ಸೇರ್ತಿದ್ದಕ್ಕೆ ಯಾವುದೋ ಒಂದು ವಿಷಯ ನೆನಪಾಯ್ತು, ಹೋಗ್ಲಿ ಬಿಡತ್ತೆ, ಆಮೇಲೆ ಸುಮ್ಮನೆ ಯಾಕೆ ಬೇಕು. ಸೀತೆ, ಅದೇನು ಸೀತೆ ಹಂಗೆ ಹೇಳ್ತಿದ್ದಿ? ಅದೇನು ವಿಷಯ ಸರಿಯಾಗಿ ಹೇಳು. ನೀನು ಹಿಂಗೆ ಸಣ್ಣ ಸರ್ಕಲ್ ಅಂದ್ಬಿಟ್ಟು ಸುಮ್ಕಾರೆ ಏನಂತವ? ಏ ಅಂತ ದೊಡ್ಡ ವಿಷಯ ಏನಲ್ಲ, ಸುಮ್ಮನೆ ಇರೋದಕ್ಕೆ ಈ ಏನು ತಲೆ ಕೆಸ್ಕೊಬೇಡ ಕಣ, ಹಿಂಗೆ ಗಾಳಿ ಮಾತ್ಕೆಲ್ಲ ತಲೆ ಕೆಸ್ಕೊಂಡು ಆಯ್ತದೆ. ಸೀತೆ, ಅದೇನು ಅಂತವ ನೆಟ್ಟಗೆ ಬಿಡ್ಸೇಳು. ಒಂದು ಹೆಣ್ಣು ಹುಡುಗಿ ವಿಷಯದಲ್ಲಿ ಹಿಂಗೆ ಹಿಂದೆ ಒಂದು ಮುಂದೆ ಒಂದು ಮಾಡಬಾರ್ದು. ನೀನೇನು ಹೇಳ್ದಿರೋಗ್ರೆ ನಾನು ಸುಮ್ಕಿರ್ತಿದ್ದೆ. ಈಗ ಸರ್ವ ಅಂತ ಎತ್ಬಿಟ್ಟು ವಿಷಯ ಬಾಯ್ಬಿಡೋಕಿಲ್ಲ ಅಂದರೆ ನನಗೆ ಜೀವ ತಳಮುಳ್ಬಿಟ್ಟಲ್ವಾ? ಅದೇನು ಅಂತ ಬಾಯ್ಬಿಟ್ಟೇಳು. ನೀನು ಹೇಳ್ದಿರೋ ಹೋದ್ರೆ ನಾನು ನಿಮ್ಮ ಅಣ್ಣಂಗೆ ಹೇಳ್ತೀನಿ.
ಅಯ್ಯ ಅದಕ್ಕೆ ಇದೇ ನಿಂಗಂತೀನಿ, ನೀನು ಅಣ್ಣಂಗೆಲ್ಲ ಹೇಳೋಂಥ ಸುದ್ದಿ ಏನಲ್ಲ, ಸುಮ್ಕಿರು. ನೀನೇ ಹಿಂಗೆ ಟೆನ್ಷನ್ ಮಾಡ್ಕೊಬಿಟ್ಟೆ, ನಾನು ಎಲ್ಲೆಲ್ಲೋ ಬಂದು ನಿನ್ಗೆ ಹೇಳ್ದೇನೋ. ಅಲ್ಲ, ನೀನು ಹೇಳ್ದಿರೋ ಹೋಗಿರೋ ನಾನು ಸುಮ್ಕಿರ್ತಿದ್ದೆ, ನೀನು ಹಿಂಗೆ ಸಣ್ಣ ಅಂತ ಎತ್ಬಿಟ್ಟು ಸುಮ್ಕಾಗೋರೆ ನಾನೇನು ಅನ್ಬೇಕು? ಅದೇನು ವಿಷಯ ಅಂತ ನಂಗೆ ಹೇಳಲೇಬೇಕು ಸೀತೆ ನೀನು ಇವತ್ತು. ನಾನು ಸುಮ್ಕಿರಕ್ಕಿಲ್ಲ, ನನ್ನ ಮಗಳ ಬಗ್ಗೆ ಹಂಗೆಲ್ಲ ನಾನು ಬಿಡೋಕ್ಕೆ ಇಲ್ಲ. ಏನು ಅಂತ ಹೇಳು. ಅಯ್ಯೋ ಅದಕ್ಕೆ ಅದು ಆ, ನೀನು ಒಸಿ ಆ, ಶಾಂತವಾಗಿರೋ, ತಪ್ಪು ತಿಳ್ಕೊಬೇಡ. ಅದು ಏನಿಲ್ಲ ಅಂತ ದೊಡ್ಡ ವಿಷಯ ಏನಲ್ಲ, ಸಣ್ಣದೆಯ. ಆದರೂ ನಂಗೆ ಬಾಯಿ ತಡಿಲ್ಲ, ಕೇಳಿದ್ನಲ್ಲ ನಮ್ಮಣ್ಣನ ಮಗಳಲ್ವೇ, ಅದಕ್ಕೆ ಹೇಳ್ಬಿಡೋಣ ಅಂತ ಈ, ಬಂತು. ಅದು ನನ್ನಿಂದ ಬಂದಿದ್ದಲ್ಲ ಕಣದಕ್ಕೆ, ನಿಮ್ಮವರೇ ನಿಮ್ಮವ್ರಿಗೆ ಹೇಳಿರೋದು. ಏನೋ ನಮ್ಮವರು ನಮ್ಮವ್ರಿಗೆ ಹೇಳೋರ? ಏನು ಸುದ್ದಿ? ನಾನು ಆಗಿಂದಲೂ ಹೇಳ್ತಿದ್ದೆ, ಆ ಅಮ್ಮ ಅವಳಲ್ಲ ಸಾವಿತ್ರಿ, ಅವಳನ್ನ ಹೊಸಿ ದೂರ ಇಕ್ಕು ಅಂತವ ನಿಂತವ ನಿಮ್ಮ ಮನೆ ವಿಷಯ ಎಲ್ಲ ಕೇಳ್ಕೊಂಡು ಹೋಗ್ಬಿಟ್ಟು ಆಚೆ ಕಡೆ ಯಾರ್ಯಾರು ಮುಟ್ಟಿಸ್ಬೇಕು ಅದನ್ನ ಅವ್ರವ್ರಿಗೆ ಮುಟ್ಟಿಸಿ ನಿಮ್ಮ ಮನೆ ವಿಷಯ ತಮಾಸೆ ಮಾಡ್ತಾಳೆ. ಏನೋ ಸಾವಿತ್ರಿ ನಮ್ಮನೆ ವಿಷಯ ಟಾಮ್ ಟಾಮ್ ಮಾಡ್ತಾವಳ? ಹೂ ಕಣಕ್ಕೆ, ನಿಮ್ಮ ಮನೇಲಿ ಪವಿ ವಿಷಯವೆಲ್ಲ ತಿಳ್ಕೊಂಡು ಹೋಗಿ ನಿಮ್ಮ ಬೀಗ್ರ ಮನೇಲಿ ಆ, ಕುತ್ಕೊಂಡು ಹಂಗೆ ಹಿಂಗೆ ಆ ಹುಡುಗಿ ಅದ್ಯಾರೋ ಹುಡುಗ ಬಂದಿದ್ದ, ಮಧು ಗಿಂಟ ಬಂದು ನಿಂತೋಯ್ತು, ಈ ಇನ್ನೊಬ್ಬ ಹುಡುಗನ ಇಷ್ಟಪಡ್ತೀನಿ ನಿಂದೋಳೆ, ಇದು ಹಂಗೆ ಹಿಂಗೆ ಆಡ್ತಾದೆ ಆ ಹುಡುಗಿ ಒಂಥರ ಅಂತ ಎಲ್ಲವ ಅವ್ರ ಮುಂದೆಲಿ ಸುಸಾರವಾಗಿ ಮಾತಾಡ್ತಾಳೆ. ಅದಕ್ಕೆ ನಿಮ್ಮ ಬೀಗರು ಅವಳೋಗೋ ಗಂಟ ಸುಮ್ಕಿದ್ದು, ಅವಳೋದ್ಮೇಲೆ ನೋಡು ನಿಮ್ಮ ಅತ್ತಿಗೆಗೆ ಹೇಳು ಅಂತವ ಹೇಳಿದ್ರು. ಅವಳಿಗೆ ನಾನು ಅಲ್ಲಿದ್ದೀನಿ ಅಂತ ಗೊತ್ತಿಲ್ಲ, ಮಾತಾಡ್ತಾ ಇದ್ಲು. ನನಗೆ ಹೊಸಿ ಬೇಜಾರಾಯ್ತು, ಬೈದು ಕಳ್ಸೋಣ ಅಂದರೆ ನೀನು ಸ್ನೇಹಿತೆ ಅಲ್ವಾ, ಅದಕ್ಕೆ ಸುಮ್ಕಾದೆ ನಿನಗೆ ಹೇಳೋಣ ಅಂತ. ಹಾಂ ಅಲ್ಲ ಬಿತ್ರ ಮುಂಡೆ, ಇಲ್ಲಿ ಬಂದು ಆಯ್ಕೊಂಡು ತಿಂದ್ಬಿಟ್ಟು ಹೋಗೋದಲ್ದೆ ನಮ್ಮ ಮನೆ ಸುದ್ದಿ ಹಂಗೆಕ್ಕ ಹಿಂಗೆಕ್ಕ ಅಂತ ಕೇಳಿಬಿಟ್ಟು ಬೀಗರ ಮನೆಗೆ ಹೋಗೋಳ ಊದಕ್ಕೆ? ಅಲ್ಲೋಗಿ ಊದಿದಲ್ದೆ ಇನ್ನೆಲ್ಲೆಲ್ಲಿ ಊದೋಳು ಅರ್ಕ್ ಬಾಯೋಳು, ಬರ್ಲಿ ತಾಳೊಳಗೆ. ಅಯ್ಯೋ ಅದಕ್ಕೆ ಈ ವಿಷಯ ತಕೊಂಡು ನೀನು ಜಗಳ ಮಾಡಿದ್ರೆ ನಿಮ್ಮ ಮರ್ಯಾದಿನೇ ಹೋಗೋದು. ಈಗ ಇರೋ ವಿಷಯ ಎಲ್ಲ ಆಚೆಗಾಕಿ ದೊಡ್ಡದು ಮಾಡ್ತಾಳೆ. ಹಂಗಂತ ಸುಮ್ಮನೆ ಬಿಡ್ಲಾ ಸೀತೆ? ಈಗ ಗೊತ್ತಾಗಿರುತ್ತಾನೆ ಇನ್ಯಾರಿಗೆ? ನೀ ಬೀಗ್ರು ಮನೆಯವ್ರಿಗೆ. ಇನ್ನೇನು ಹೇಳಿದ್ರೇನೋ ನಾಲ್ಕು ಮನೆಗೆ ಹೇಳೋಳೇನೋ. ಇನ್ನು ಅವಳು ಕುಟ್ಟ ಜಗಳ ಮಾಡಿದ್ರೆ ಇಡೀ ಊರಿಗೆ ಹಬ್ಬಿಸ್ಕೊಬತ್ತಾಳೆ ಆ ಕೋಪಕ್ಕೆ. ಅದ್ರ ಬದಲು ಸುಮ್ಕಿರೋದು ಬಾಸ್. ಇನ್ಮೇಲೆ ಅವಳು ಬಂದ್ಮೇಕೆ ಏನು ಮಾತಾಡೋಕೆ ಹೋಗ್ಬೇಡ, ಉಂಡ ತಿಂದ ಎದ್ದೋಗುನು, ಅವಾಗ ಸರೋತದೆ. ಹ್ಞೂ ಉಣ್ಣಕ್ಕೆ ಬೇರೆ ಕೊಡ್ತೀನಿ ಉಣ್ಣಕ್ಕೆ. ಅವಳು ಬರಲಿ, ಅವಳಿಗೆ ಮಾಡ್ತೀನಿ, ಗ್ರಾಚಾರ ಬಿಡಿಸ್ತೀನಿ. ನನ್ನ ಮಗಳ ಬಗ್ಗೆನೇ ಸೊಕ್ಕ ಆಗದ ಅವಳಿಗೆ ಮಾತಾಡೋಷ್ಟು. ಇವಳ ಮಗಳು ಅವಳು ಹಂಗೆ ಸ್ಟೈಲ್ ಮಾಡ್ಕೊಂಡು ತಿರುಗ್ತಾಳಲ್ಲ ಹಂಗ ನನ್ನ ಮಗಳು ಅನ್ಕೊಬಿಟ್ಟವಳೆ. ಅದಕ್ಕೆ ಸಣ್ಣ ಸರ್ಕಲ್ ಬೇಕಾದ್ರೆ ನನ್ನ ಮಗಳು ನಿಂಗೆ ಯಾರೋ ಅಂದವ್ರೆ ಅಂತ ಬೈ ಅದ್ಬಿಟ್ಟು ಸೀದಾ ಸದಾ ಮಾತಾಡಿದ್ರೆ ಅವಳು ಕೇಳೋಳ, ಒಪ್ಕೋತಾಳ ಹೇಳಿದ್ದೀನಿ ಅಂತವ. ನಿಮ್ಮ ಬೀಗ್ರನ್ನೆಲ್ಲ ಇಲ್ಲಿ ಕರ್ಸಿ ನಿಲ್ಸ್ಕೊಂಡಿಯೇ. ಈಗ ನಿಮ್ಮ ಮನೆ ವಿಷಯನ ನೀವು ಅವಳಿಗೆ ಹೇಳೋದು ಕೆಲವು ಅವಳಿಗೆ ಗೊತ್ತಾಗಿರೋದು, ನೀವು ಹೇಳ್ದಿರೋ ಹೋಗಿರೋ ಅವಳಿಗೆ ಗೊತ್ತಾಗ್ತಿತ್ತು? ಅದಕ್ಕೆ ಹೊಸಿ ನನ್ನ ಮಾತು ಕೇಳು, ನೀನೀಗ ಹೊಟ್ಟೆ ಉರಿತದೆ ಹಂಗಂತ ಅವಳು ಕುಟೆ ಜಗಳಕ್ಕೆ ನಿಂತ್ಕೊಂಡ್ರೆ ಈಗ ನಾಲ್ಕು ಜನ ಗೊತ್ತಾಗಿರೋದು ಇಡೀ ಊರಿಗೆ ಗೊತ್ತಾಯ್ತದೆ. ಅದು ಅಲ್ಲದೆ ಈ ಜನದ ಬಾಯಿ ಸರಿ ಇಲ್ಲ, ಒಂದು ಹೋಗಿ ಇನ್ನೊಂದು ಆಗೋಯ್ತದೆ, ಇಲ್ಲಿ ಹೋಯ್ತು ಅಂದರೆ ಹುಲಿ ಹೋಯ್ತು ಅಂತಾರೆ. ನನಗೆ ಅವಳ ಮೇಲೆ ಸಿಟ್ಟು ಬರ್ತಿರ್ಲಿಲ್ಲ. ಅವಳು ಏನಂತ ಹೇಳೋಳೆ ಅಂದರೆ, ಮುಂಚಿನ ಹುಡುಗ ಇಷ್ಟಪಟ್ಟಿದ್ದಂತೆ, ಇವಳು ಸತೀಶನ ಫ್ರೆಂಡ್ನ ಇಷ್ಟಪಡ್ತಿದ್ದ ವಿಷಯ ಗೊತ್ತಾಗಿ ಆ ಹುಡುಗ ಈ ಹುಡುಗಿ ಬೇಡ ಅಂದ್ಬಿಟ್ಟು ಹೋದ ಅಂತ ಹೇಳೋಳೆ. ಇಲ್ಲಿ ಆಗಿದ್ದೆ ಒಂದು, ಅಲ್ಲಿ ಹೇಳಿರೋದೇ ಒಂದು. ಈಗ ನೀನು ಜಗಳ ಮಾಡಿದ್ರೆ ಅದು ಇನ್ನೇನೇನೇನು ಆಗೋಯ್ತದು. ಅದಕ್ಕೆ ನಾನು ಹೇಳೋದು, ನೀನು ಸುಮ್ಕಿರು. ಅವಳು ಮದುವೆ ಆದ್ಮೇಲೆ ಇವೆಲ್ಲ ಯಾವ ವಿಷಯ? ಈಗ ಹುಡುಗ ಒಳ್ಳೆಯವನು, ಹುಡುಗಿನೂ ಒಪ್ಕೊಂಡದೆ, ಅಚ್ಚುಕಟ್ಟಾಗಿ ಮದುವೆ ಮಾಡಿ ಕಳಿಸ್ತೀರಿ, ಆಡ್ಕೊಳ್ಳೋರ್ ಬಾಯಿಗೆ ಅಡಿಕೆ ಕಾಳಾಗ್ದಿರಾ. ಆಮ್ಯಾಕೆ ಯಾರು ಆಡ್ಕೊಳಕ್ಕೆ ಬಂದರು ಅವಳು ಗಂಡನ ಕೊಟ್ಟು ಅವಳು ಬರ್ತಾಳೆ, ಒಯ್ತಾಳೆ.
ಏ ಚಂದ ಕೇಳ್ದೆ ಕನ್ಸಿತ್ತೆ ನನ್ನಲ್ಲಿ ಯಾವ ದೇವ್ರಂತ ಸುಮ್ಕಿರು. ಈ ಅಟ್ಕಸ ಮುಂಡರ್ ಮಾತೆಲ್ಲ ಅವ್ನು ನಂಬಕ್ಕಿಲ್ಲ ಕಣ. ಅದು ಅಲ್ದೆಯಾ ಈ ಮುಂಡೆ ನಮ್ಮನೇಲಿ ತಿಂದ್ಬಿಟ್ಟು ಹಿಂಗೆ ಮಾಡಿದ್ರೆ ನಮ್ಗೆ ಹೊಟ್ಟೆ ಉರಿಯಕ್ಕಿಲ್ವ ಹೇಳು? ನಿಮ್ಮ ಅಣ್ಣ ಹೇಳೋರು ಅವಳ ಮನೆ ಬಾಗ್ಲಿಗೆ ಸೇರಿಸ್ಬೇಡ ಅಂತ. ನಾನೇ ಯಾಕ ಪುಕ್ಕ ಅನ್ಕ ಬತ್ತಿಲ್ಲ ಅಂದ್ಬಿಟ್ಟು ಏನೋ ಒಂದಿಷ್ಟು ಹಾಕಿದ್ರೆ ಈಗ ನನ್ನ ಮಗಳು ಸುದ್ದಿಯೇ ಮಾತಾಡ್ತಾಳೆ. ಅದು ಹಂಗೆ ಯಾರು ನೆಲ್ಲಿಕ್ಬೇಕು ಅಲ್ಲಿ ಇಕ್ಬೇಕು, ತಲೆಮೇಲೆ ಹತ್ತಿಸ್ಕೊಂಡ್ರೆ ಇಂಥ ಕೆಲಸಗಳೇ ಆಗೋದು. ಈಗ ನೋಡು, ಆ ವಿಷಯ ಬೇರೆಯವರಾಗಿರೋ ಹೇಳೋರ ಏನೋ ನಮ್ಮ ಸಸಿಯವ್ರವ್ವ ಆಗೋದಕ್ಕೆ ಹಂಗಂದ್ರು. ಇಲ್ಲಾಂದ್ರೆ ಅವರು ಇನ್ನೊಂದಷ್ಟು ಜನ ಕೇಳಿ ಮರ್ಯಾದೆ ಹೋಗಿರೋ. ಜಮೀನ್ದಾರು ಮನೆ ಮರ್ಯಾದೆ ಅಂದರೆ ಆ ಸಸಾರ್ವಾ? ಏನೋ ಸೀತೆ, ಇತ್ತಿತ್ಲಾಗೆ ಯಾರನ್ನ ಬೇಕು ಯಾರನ್ನ ಬಿಡಬೇಕು ಅನ್ನೋದೇ ತಲೆ ಕೆಟ್ಟೋಗದೆ. ಅಯ್ಯೋ ಅದಕ್ಕೆ ನೀನು ಸುಮ್ಕಿರು, ಏನಾಗಕ್ಕಿಲ್ಲ. ಸುಮ್ ಕಚ್ಕಟ್ಟಾಗಿ ಮದುವೆ ಮಾಡೋ ಕಡೆಗೆ ಗಮನ ಕೊಡು, ಇಂಥವ್ರನ್ನೆಲ್ಲ ಸೇರ್ಸೋಕೋಬೇಡ. ಅದು ಬತ್ತಾರಂಗೋಳ ಅವಳೆಯ? ಹಾಂ ಅವಳೆ ಚಿನ್ನಾಲಿ ಬತ್ತಾವಳೆ, ಸುಮ್ಕಿರು ಬರಲಿ ಮಾಡ್ತೀನಿ. ಅದಕ್ಕೆ ನೋಡಿ ಇಷ್ಟ ಗಂಟೆ ಹೇಳಿವಿನಿ ಸುಮ್ಕೆ ಅಂತ ಅರಕ್ಬಾಯವ್ರ ಹತ್ರ ನಿಂತ್ಕೊಳಕ್ಕೆ ಹೋಗ್ಬಾರ್ದು. ಹೋಗಿ ಮುಂದಕ್ಕೆ ಅಂತ ಬಿಟ್ಬಿಡ್ಬೇಕು ಅವ್ರಿಗೆ. ನಿಮ್ಮ ಮನೆ ಆದ್ಮೇಲೆ ಇನ್ನೊಬ್ರ ಮನೆ ಸುದ್ದಿ ಸಿಗ್ತದೆ. ವಾ ಇದೇನತ್ತೆ ಇಷ್ಟು ಮಟ್ಟಿಗೆ ಸಾವಿತ್ರಮ್ಮನ ನೋಡ್ಕೊಂಡು ನಿಂತಿದ್ದೀರಿ, ಏನು ವಿಷಯ? ಯಾಕೆ ಅಮ್ಮನ ಯಾವತ್ತೂ ನೋಡಿಲ್ವೇ? ಸಸಿ ಸರಿಯಾದ ಟೈಮ್ಗೆ ಬಂದೆ. ಎಂಥ ಕೆಲಸ ಮಾಡೋ ನೋಡಿ ಸಾವಿತ್ರಿ. ಅಯ್ಯೋ ಹಿಂಗೆ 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 ಅವಳ್ಗ ಹಿಂಗೆ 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 ಹೇಳೋಳು ಕಣ್ಪೂಟಿ. ಹಾಂ ಈ ಸಾವಿತ್ರಿ ನಮ್ಮ ಅವನ ಕುಟ್ಟೆ ಹೋಗಿ ಹಿಂಗೆಲ್ಲ ಹೇಳೋಳ? ಇವಳಿಗೆ ಯಾರು ಅಲ್ಲಿ ನಂಟಸ್ಕೆ ಕೊಟ್ಟೋರು? ಹಾಳಾದೋಳು ಇಲ್ಲಿ ಮರ್ಯಾದೆ ಅಲ್ಲೋಗಿ ಕಳಿತಾಳ. ಅತ್ತೆ ನೀವೇ ಅವಳಿಗೆ ಸದ್ರ ಕೊಟ್ಟಿದ್ದು, ಮಾವಯ್ಯ ಅವಳು ನುಗ್ಗಿತಿದ್ರು. ನಮ್ಮನೆಯವ್ರಿಗೂ ಅವಳನ್ನ ಕಂಡ್ರೆ ಹಾಕಿಲ್ಲ. ನೀವೊಬ್ಬರೇ ಅವಳನ್ನ ಒಳಗೆ ಪುಟ್ಕೊಂಡು ವಿಷಯ ಎಲ್ಲ ಹೇಳಿದಿಕ್ಕೆ ನೋಡ್ರಿ ಇವತ್ತೆಂಥ ಕೆಲಸ ಮಾಡೋಳೆ. ನಮ್ಮ ಹುಡುಗಿಗೆ ಕೆಟ್ಟ ಸೋಸ್ತಾವಳೆ. ಸುಮ್ಕಿರ್ ಸಸಿ, ಸುಮ್ಮನೆ ಬಿಟ್ಟೇನ ಅವಳನ್ನ? ಏ ಅದಕ್ಕೆ ಹೇಳಿದ್ದನ್ನೇ ತಿರ್ಗಿ ಹೇಳ್ಬೇಕೆ ನಿನಗೆ, ಸುಮ್ಕಿರು ಸುಮ್ಕಿರು ಅಂತವ. ಈಗ ನೀನೇ ಹೇಳವ, ಅವಳು ಅಂತ ಅರ್ಕಬಾಯವಳು, ಅವಳ ಹತ್ರ ಜಗಳಕ್ಕೆ ನಿಂತ್ಕೊಂಡ್ರೆ ಇರೋ ವಿಷಯ ಎಲ್ಲ ಈಚೆಗಾಗ್ತಾಳೆ. ಆಮೇಲೆ ಸುಮ್ಕೆ ಯಾಕೆ ಏನು ತಪ್ಪಿಲ್ಲದೆ ಇರುವೆ ಒಂದಕ್ಕೆ ನಾಲ್ಕು ಅಂತ ಎಲ್ಲರೂ ಹೇಳ್ಕೊಬತ್ತಾಳೆ, ಯಾಕೆ ಬೇಕು? ಅದಕ್ಕೆ ಅವಳು ನಿನ್ನ ಮೇಲೆ ಇಲ್ಲ ಹೆಚ್ಚಾಗಿ ಸೇರಿಸಲೇ ಬೇಡ ಅಂದೀವ್ನಿ. ಹೂಕಂಡತ್ತೆ ಈಗಲಾರು ನೀವು ಬುದ್ಧಿ ಕಲ್ಸ್ಕೊಂಡು ಅವಳನ್ನ ಎಲ್ಲಿಗೆ ಬೇಕು ಅಲ್ಲಿಕ್ರಿ. ಬಂದ್ಲು ಅದಕ್ಕೆ ಅವಳು ಬತ್ತಾವಳೆ, ನಾವು ಇವಾಗ ಇಲ್ಲಿರೋದು ಬೇಡ, ನಾವು ಹೋಯ್ತೀವಿ, ನೀನು ಸರಿಯಾಗಿ ಜಾಡ್ಸ್ ಕಳಿಸು, ನಾವಿದ್ರೆ ಆಮೇಲೆ ಚೆನ್ನಾಗಿರಕ್ಕಿಲ್ಲ, ನಾನೇ ಹೇಳಿದ್ದೀನಿ ಅನ್ಕೋತಾಳೆ. ಏ ನೀವ್ಯಾಕೆ ಎದ್ಕೋತೀರಿ, ಸುಮ್ಕಿರಿ. ಹಂಗಲ್ಲ ನಿಂಗೆ ಗೊತ್ತಾಗಿಲ್ಲ, ಬಾ ನಾನು ನೀನು ಹೊಂಟ್ಬಿಡೋಣ. ಓಹೋ ಬಾ ಬಿತ್ರಿ.
ಆ ಇದೇನು ಗಿರಕ್ಕೆ ಹಿಂಗಂತಿದ್ದಿ?
ಅಯ್ಯ ನಾನೇ ನನ್ನೆ, ಬಾ ಸಾವಿತ್ರಿ ಹಿಂದೆ.
ಆ ನೀನು ಹಂಗ ಕರೆದಿದ್ದು?
ಹ್ಞೂ ನಿನಗೇನು ಕೇಳಿಸ್ತು?
ಏನಿಲ್ಲ ಬಿಡು, ಹಂಗೆ ಕೇಳಿಸಿದ್ದು. ನಾನು ಸುಮ್ಕೆ ಬೇರೆ ಏನೋ ಕೇಳಿಸ್ದಂಗೆ ಆಯ್ತಷ್ಟೇ. ಏನು ಮಾಡ್ತಿದ್ದೆ? ಎಲ್ಲ ಎಲ್ಲೋದ್ರು?
ಎಲ್ಲ ಕೆಲಸದಲ್ಲ ಕೆಲ್ಸಗಳು ಮಾಡ್ತಾವ್ರೆ, ನಿನ್ನೆ ಕೆಲಸ ಇಲ್ದಿರ ಆರಾಮಾಗಿ ತಿರ್ಗಾಡಕ್ಕಾಗತ್ತೆ?
ಇದ್ಯಾಕೆ ಹಿಂಗೆ ಮಾತಾಡ್ತಾವಳಲ್ಲ?
ಮತ್ತೆ ಈಗ ಯಾವ ಮನೆ ಕಡೆ ಕೊಂಟೆ? ಯಾರು ಸುದ್ದಿ ಹೊತ್ಕೊಂಡು ಹೊಂಟಿದ್ದಿ?
ಏ ಯಾಕೋ ಇದೇ ನಿಂಗಂತೆ, ನಾನು ಯಾರು ಸುದ್ದಿ ಮಾತಾಡಲಿ? ನಾನು ಎಲ್ಗುಂಟೆ?
ಏ ಸುಮ್ಕೆ ಅಂದೆ ಕಣೆ ಹೇಳು, ಏನು ಬಂದಿದ್ದು?
ಏ ಹಂಗೆ ಹೋಯ್ತಾ ಇದ್ದೆ, ಕಂಡಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಯಾರೋ ಬಂದಂಗಿತ್ತು ಆಗಲೇ, ಏ ಬಾಗ್ಲಲ್ಲಿ ಕೂತಿದ್ರು.
ನೀನೇ ಅವಾಗ ನೋಡಿದೆ? ಯವ್ವ ಯವ್ವ ಯವ್ವ, ಆ ಆಡಿನ ಕಣ್ಕಂಡ್ಲೆ ನಿಂದು. ಅದು ಯಾವ ಮಾಯದಲ್ಲಿ ಎಲ್ಲರ ಮನೇಲಿ ಏನೇನು ನಡೀತದೆ ಅಂತ ನೋಡ್ಬಿಡ್ತೀಯೋ.
ಏ ಯಾಕ ಚಂದ ಕೇಳಿದೆ, ಆಗಲೇ ಶೆಟ್ರಂಗೆ ಬಂದಿದೆ, ನೀನು ಯಾರ ಕುಟೇನೋ ಮಾತಾಡ್ತಾ ಇದ್ದಂಗಿತ್ತು, ಅದಕ್ಕೆ ಯಾರೋ ಬಂದವ್ರೆ ಅಂತ ತಿಳ್ಕೊಂಡೆ. ಯಾರು?
ಏ ನಮ್ಮ ಸೀತಮ್ಮ ಬಂದು ಮಾತಾಡ್ತಾ ಕೂತಿದೆ.
ವಾ, ಅಲ್ಲ ಊರಿಗೆ ಹೋಗಿದ್ದು ಬಂದ್ಲೆ?
ನೀನು ಕಂಡಂಗೆ ಊರಿಗೆಲ್ಲ ಹೋಗೋಳೆ, ಇಲ್ಲೇ ಇದ್ಲು ಕಣೆ ಹೇಳು.
ಹೌದಾ, ನಾನು ಅಷ್ಟು ದಿವಸ ಬಂದಾಗ ಕಾಣಲೇ ಇಲ್ಲ. ಅಷ್ಟೇ ಯಾಕೆ ಆ ಪವಿ ಇವ್ರು ಬಂದಾಗಲೂ ಕಾಣಿಸ್ಲಿಲ್ಲ?
ಅಯ್ಯೋ ಅದ್ರ ಕತೆ ಯಾಕಿಡಿ, ನಮ್ಮ ಬೀಗ್ರ ಮನೆಗೆ ಹೋಗಿ ಇದ್ಲು, ಅವರು ಕಳಿಸಿರೋ ಇಸ್ಕೊಂಡಿರು, ಈಗ ಬಂದವಳೆ. ಮಗ ಫೋನ್ ಮಾಡಿ ಕರಿತಿದ್ದ ಅಂತ. ನಿಂಗೆ ಗೊತ್ತಿಲ್ವೇ?
ಏ ನಿಮ್ಮ ಬೀಗರು ಮನೆಗೋರೆ ನನಗೆ ಹೆಂಗೆ ಗೊತ್ತಾಗಬೇಕು?
ಓ ಹಂಗಾರೆ ನೀನು ಅತ್ತಾಗೇನು ಹೋಗಿಲ್ಲ ಅನ್ನು?
ಅಯ್ಯೋ ಯವ್ವ, ನನಗೆ ಕೆಲಸವೇ ಸರೋತದ, ನಾನು ಯಾಕೆ ಅವ್ರ ಮನೆ ತಕ್ಕೆಲ್ಲ ಹೋಗಲಿ? ಅಯ್ಯೋ ಏನೋ ಬಿಡುವಾದಾಗ ನಿಮ್ಮಂತಕ್ಕೆ ಬರ್ತೀನಿ, ನಿಂದು ಎಲ್ಲರ ಮಂತಕ್ಕೆ ಹೋದೇನೆ.
ಅಯ್ಯೋ ಹೋಗ್ಲಿ ಬಿಡತ್ತೆಗೆ, ಬಾಯಿ ಮಾತಿಗೆ ಕೇಳಿದೆ. ಈ ಕೆಲಸ ಇಲ್ದಿರ ಬಿಡ್ಗೆಟ್ಟ ಕೂತಿರ್ತಾವಲ್ಲ, ಅವ್ರಿವ್ರ ಮಂತಕ್ಕೋಗಿ ಅವ್ರ ಸುದ್ದಿ ಮಾತಾಡವು ಹಂಗ ನೀನು?
ಹಾಂ
ಅದೇ ಮತ್ತೆ ಇಲ್ಲಿ ಹೋಯ್ತು ಅಂದರೆ ಹುಲಿ ಹೋಯ್ತು ಅಂತ ಹೇಳ್ತಾವಲ್ಲ, ಹಂಗೇನಲ್ಲ ಕಣೇಳು. ಅದಕ್ಕೆ ನಿನ್ನ ಮನೆ ಬಾಗ್ಲು ಸೇರಿಸಿ ಸಣ್ಣ ಹಾಕಿದ್ದು. ಅಲ್ಲ ನೀನೇನಾರ ಅಂತ ಕೆಲಸ ಮಾಡ್ಗಿಡಿಯಾ? ನಮ್ಮ ಮನೆ ವಿಷಯನ ಇನ್ನೊಬ್ರ ಮನೆ ತಕ್ಕೋಗಿ ಹೇಳೋದ? ಮಾಡಿರ್ತಾನೆ ನಾವು ಬಿಟ್ಟೇವಾ? ನಾನು ಬಿಟ್ರೆ ಜಮೀನ್ದಾರ್ ಬಿಟ್ಟಾರ ನಿನ್ನ ಅಲ್ವಾ? ನಿಂಗೆ ಅಷ್ಟು ಭಯ ಇಲ್ವೇ ಹೇಳು? ಈಗ ನೀನೇನೋ ನಮ್ಮನೆ ಸುದ್ದಿಯಾ ಸಲೀಸಾಗಿ ಅವ್ರಿರೋ ಹೇಳ್ಬರ್ತಿ. ನಿಮ್ಮ ಮನೆ ಸುದ್ದಿ ಇಲ್ವೇ? ನಿಮ್ಮ ಮನೇಲಿ ಹೆಣ್ಮಕ್ಳಿಲ್ವೇ? ಅವ್ರ ಸುದ್ದಿ ಇನ್ನೊಬ್ರು ಮಾತಾಡಿದ್ರೆ ಬಿಟ್ಟಿಯೇ ಹಂಗೆ ಅಲ್ವಾ?
ಹಾಂ ಹ್ಞೂ ಹ್ಞೂ
ನಿನ್ಗಿನ್ನ ನಮ್ಮ ಸತೀಶನ್ ಸುದ್ದಿ ಗೊತ್ತಿಲ್ಲ. ಅವ್ನಿಗೇನಾರ ಸಿಟ್ಟು ಬರೋಂಗೆ ಏನಾರ ಮಾಡಿದ್ರೆ ಆಮೇಲೆ ಅವ್ನ ಮನ್ಸಾಗಿರಲ್ಲ. ಓ ನಾನೇ ಎದುರ್ಕೋತೀನಿ ಅನ್ಕೊಂಡ್ರೆ ಆಮೇಲೆ ನಮ್ಮನೆ ಸುದ್ದಿಯಾ ನೀನು ಅವ್ರ ಕುಟ್ಟೆ ಹೇಳೋದು ಅವ್ನ ಕಿವಿ ಬಿದ್ದರೆ ಬಿಟ್ಟಾನ?
ಹಾಂ ಹ್ಞೂ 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 ಯಾಕ ನಾನೇ ಕೇಳಲಿ, ನನಗೆ ಕೇಳ್ತಿದ್ದೀವಿ ವಿಷಯ ಎಲ್ಲ?
ಅಯ್ಯೋ ನೀನು ಹೇಳ್ದೆ ಅಂತಲ್ಲ ಕಣೇ, ಏನಾರ ಹೇಳಿದ್ರು ಬಿಟ್ಟಾರ ಅಂತ ಹೇಳಿದ್ದು. ಪಾಪ ನೀನೇ ಕೇಳ್ತಿ, ಇವೆಲ್ಲ ಗೊತ್ತಿದ್ದುವೆ. ಬಾ ಕೂತ್ಕೋ, ಕಾಪಿ ಕುಡುವಂತೆ.
ಯಾಕ ಕಾಪಿಯ ಬೆಳಗಿಂದ ಒಂದು ಎರಡು ಮೂರು ಕಿತ್ತಾಗೋದೆ. ಕಾಪಿ ಗಿಪಿ ಏನು ಬೇಡ, ಸುಮ್ಕೆ ಯಾರೋ ಬಂದವ್ರೆ ಅಂತ ನೋಡಕ್ಕೆ ಬಂದೆ, ಹೋಯ್ತೀನಿ. ನನ್ನ ಮಗಳು ಮಗ ಎಲ್ಲ ಬರೋ ಟೈಮ್ ಆಯಿತು, ಅಡುಗೆ ಮಾಡಿಲ್ಲ, ಅಡುಗೆ ಮಾಡ್ಬೇಕು, ಹೋಯ್ತೀನಿ.
ಸರಿ ಕಣೋಗು.
ಯವ್ವ ಇವತ್ತು ಯಾವ ಕಡೆ ಕೆದ್ದಿ ಇವ್ರ ಮಂತಕ್ಕೆ ಬಂದೆ? ಎಲ್ಲ ಬೇರೆಯವ್ರಿಗೆ ಹೇಳದ್ಲು ನನ್ಗೆ ಹೇಳದ್ಲು, ಮಕ್ ಕೊಡ್ದಂಗೆ ಹೇಳ್ಬಿಟ್ಲಲ್ಲ.